INDIA ಅಧಿಕಾರಕ್ಕೆ ಬಂದ್ರೆ ಹಣ ಹಾಕುವಂತ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಕಾಟಕ್ ಖಾತೆ ತೆರಲಿಕ್ಕೆ ಇನ್ನು ಮಹಿಳೆಯರು ಇವತ್ತು ಕೂಡ ಕ್ಯೂ ನಿಂತಿದ್ರು. ಸ್ಥಳೀಯ ಪೋಸ್ಟ್ ಆಫೀಸ್ಗೆ ತೆರಳಿ ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ ಮಹಿಳೆಯರು. ಟೋಕನ್ ಮುಗಿದಿದೆ, ನಾಳೆ ಬನ್ನಿ ಅಂತ ಮನವಿಯನ್ನ ಮಾಡ್ಕೊಳ್ಳಾಗ್ತಾ ಇದೆ, ಆದ್ರೂ ಕೂಡ ಕೇಳ್ತಾ ಇಲ್ಲ. ಅಂಚೆ ಕಚೇರಿ ಅಧಿಕಾರಿಗಳ ಮನವಿಗೂ ಕೂಡ don't care ಅಂತ ಇದ್ದಾರೆ. ಅಂಚೆ ಮಹಾ ಕಾರ್ಯಾಲಯದಲ್ಲಿ ಜನಸ್ತೋಮನೆ ಸೇರುವಂಥದ್ದು. ಗೇಟ್ ತಳ್ಳಿ ಒಳ ಹೋಗ್ತಾ ಇದ್ದಾರೆ ಮಹಿಳೆಯರು. ಬೆಳಗ್ಗೆ 4 ಗಂಟೆಯಿಂದಲೇ ಕ್ಯೂನಲ್ಲಿ ನಿಂತಿದ್ದೇವೆ, ನಾವೇಕೆ ವಾಪಸ್ ಹೋಗ್ಬೇಕು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. rahul gandhi ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಇವತ್ತು ಈ ರೀತಿಯಾಗಿ ಮಹಿಳೆಯರು ಕ್ಯೂನಲ್ಲಿ ನಿಲ್ಲುವಂತೆ ಮಾಡಿದೆ. INDIA ಒಕ್ಕೂಟ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ತಿಂಗಳಿಗೆ 8,500 ಹಾಕ್ತೀವಿ ಅಂದ್ರೆ 1 ಲಕ್ಷ ಘೋಷಣೆ ಮಾಡಲಾಗಿದೆಯಲ್ಲ, ಅದರಲ್ಲಿ ತಿಂಗಳ ಲೆಕ್ಕದಲ್ಲಿ 8,500 ಹಾಕ್ತೀವಿ ಅನ್ನುವಂಥ ರೀತಿಯಲ್ಲಿ ಹೇಳಿದ್ದಂಥ ಕಾರಣಕ್ಕೋಸ್ಕರ ಅವ್ರ ಅಧಿಕಾರಕ್ಕೆ ಬಂದ್ಬಿಡ್ತಾರೆ ಅನ್ನುವ ನಿರೀಕ್ಷೆಯಲ್ಲಿ ಮಹಿಳೆಯರು ಈಗ ಪೋಸ್ಟ್ ಆಫೀಸ್ನಲ್ಲಿ ಖಾತೆಯನ್ನ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಯಾವ ರೀತಿಯಾಗಿ ಜನಸ್ತೋಮ ಸೇರಿದೆ ಅನ್ನುವಂಥದ್ದನ್ನ ಗಮನಿಸಬಹುದು.
ನೋಡಿ, ಇವತ್ತು ಆಲ್ರೆಡಿ ಟೋಕನ್ 2000 ಟೋಕನ್ ಇಶ್ಯೂ ಮಾಡಿದೀವಿ. ಮತ್ತೆ ಯಾರಿಗೂ ಕೂಡ ಟೋಕನ್ ಇಶ್ಯೂ ಮಾಡೋದಿಲ್ಲ.
6 बजे से है वो, है 6 बजे से है इधर। फिर इतनी नजदीक आके जाओ बोले तो हुआ है हम लोग, ये वो कार्ड बना रहे बोलते ना, वो इसलिए 2000 का वो उसलिए आए। वो rahul gandhi डालते बोले ना पैसे, वो इसलिए आए। वो 8000 बोले थे ना, वो 8.5 साल को लाख रुपए बोले थे। वो टकाटक टकाटक बोले ना, इसलिए हमें आए। वो गारंटी है हमारे rahul gandhi के ऊपर, वो देते बोल के, मगर हमारे पास कूपन नहीं है। जिसके पास कूपन नहीं है वो इधर ये बनाए तो वो आते बोले, इसके लिए इधर आए हमें।
ये पैसे के वास्ते ये डालती गए ना, डाला ना डालने वाले ऐसा क्यों ऐसा लाइन में खड़ा के डाल रही है आदमी को तक नहीं आए, अभी आई नहीं है। अब लाइन ये शुरू हो रही है सो अब फिर आधी लाइन में खड़ गए हैं सो पैसे डाल रही है, मोदी डाल रही, इनो डाल रही, कांग्रेस डाल रही है ना, अभी तक किसी भी आया नहीं है। महीने को डालती गए, अब उन्हें जीते के बाद डालती गई सो अब जीते की नहीं जीते वोट में तो डाले ना, कांग्रेस कुछ ना वोट डाले की नहीं दे रही पैसे इतनी क्यों कहीं को खड़ा को आदमी को तकलीफ देनी। सब जगह गई थी, इधर पे भेज रही हूँ, उधर से इधर भेज रही, नहीं नहीं इधर ही भेज रही पूरे आदमी सभी इधर पे जाओ इधर कराती आती, उधर गए उधर करो, ऐसा भेजती औरत जाते किधर पे जाएंगे डालने।
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ನೋಡೋಣ.
ರಾಜಭವನ ರಸ್ತೆಯ ಮುಂಭಾಗದಲ್ಲಿರುವಂತಹ ಕೇಂದ್ರ ಅಂಚೆ ಕಚೇರಿಯ ಮುಂಭಾಗದಲ್ಲಿ ಇವತ್ತು ಕೂಡ ಮಹಿಳಾ ಮಣಿಗಳೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಕ್ಯೂ ನಿಂತಿದ್ದಾರೆ ಖಾತೆಯನ್ನ ತೆರಿಬೇಕು ಅಂತೇಳಿ. ಯಾಕಂದ್ರೆ rahul gandhi ಅವರು ನೀಡಿದಂತ ಆ ಒಂದು ಹೇಳಿಕೆ ಏನಿದೆ, ಟಕಾಟಕ್ ಪ್ರತಿ ತಿಂಗಳು ಕೂಡ ನಿಮಗೆ ಹಣ ಬರುತ್ತೆ, ಜುಲೈ 5ನೇ ತಾರೀಕಿಂದ ನಿಮಗೆ ಹಣ ಬರುತ್ತೆ ಅಂತೇಳಿ. ಸೊ ಈ ಹಿನ್ನೆಲೆಯಲ್ಲಿ ಮಹಿಳೆಯರೆಲ್ಲರೂ ಕೂಡ ಸಾಲುದ್ದ ಸಾಲುದ್ದ ಕೂಡ ಕ್ಯೂ ನಿಂತಿರುವಂತ ದೃಶ್ಯ ಕಂಡು ಬರ್ತಾ ಇದೆ. 2000ಕ್ಕೂ ಹೆಚ್ಚು ಮಹಿಳೆಯರು ಕ್ಯೂ ಅಲ್ಲಿ ನಿಂತಿರುವಂತ ದೃಶ್ಯ ಕಂಡು ಬರ್ತಾ ಇದೆ. ಪೊಲೀಸರೆಲ್ಲರೂ ಕೂಡ ಸಾಕಷ್ಟು ಸಂಚಾರವನ್ನ ನಿರ್ವಹಣೆ ಮಾಡಲಿಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಅಂಚೆ ಇಲಾಖೆಯ ಅಧಿಕಾರಿಗಳು ಕೂಡ ಈಗ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಈಗಾಗಲೇ 2000 ಏನು ಟೋಕನ್ಗಳನ್ನ ಈಗಾಗಲೇ ಕೊಟ್ಟಿದ್ದೇವೆ. 2000 ಕೊಟ್ಟಾದ್ಮೇಲೆ ಇವತ್ತು ಮತ್ತಿನ್ನಷ್ಟು ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸಂಜೆ 5 ಗಂಟೆವರೆಗೂ ಕೂಡ ಬ್ಯಾಂಕ್ ಖಾತೆ ತೆರಲಿಕ್ಕೆ, ಅಂದ್ರೆ ಪೋಸ್ಟ್ ಆಫೀಸ್ ಖಾತೆ ತೆರಲಿಕ್ಕೆ ಅವಕಾಶ ಆಗುತ್ತೆ. ಸೊ ನೀವು ನಾಳೆ ಬನ್ನಿ ಮತ್ತು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ ಏನಿರುತ್ತೆ ಅಲ್ಲಿ ನೀವು ಖಾತೆಯನ್ನ ತೆರಿಬಹುದು ಅಂತನೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಇಲ್ಲಿರುವಂತ ಮಹಿಳೆಯರೆಲ್ಲರೂ ಕೂಡ ಬೆಳಿಗ್ಗೆ 6 ಗಂಟೆ, 4 ಗಂಟೆಗೆ, 5 ಗಂಟೆಗೆ ಆಗಮಿಸಿ ಎಲ್ಲರೂ ಕೂಡ ಕ್ಯೂ ನಿಂತಿರುವಂತಹ ದೃಶ್ಯ ಕಂಡು ಬರ್ತಾ ಇದೆ. ಇವ್ರು ಯಾರು ಕೂಡ ಇಲ್ಲಿಂದ ಹೋಗದೆ ಇರುವಂತ ದೃಶ್ಯಗಳು ಕಂಡು ಬರ್ತಾ ಇದಾವೆ. ಸೊ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ರೀತಿಯಾದಂತ ತೊಂದರೆ ಆಗ್ತಾ ಇರೋದು. ಇಲ್ಲಿ ಮಾತಾಡ್ಸೋ ಹೋಗೋಣ, ಏನ್ ಹೇಳ್ತಾರೆ ಅಂತೇಳಿ. ಸರ್, ಈಗ 2000 ಕೂಪನ್ ಅನ್ನ ಕೊಟ್ಟಿದೀವಿ, ನಾಳೆ ಬನ್ನಿ ಅಂತ ಹೇಳ್ತಿದ್ದಾರೆ. ಮತ್ತು ಸ್ಥಳೀಯ ನಿಮಗೆ ಲೋಕಲ್ ಪೋಸ್ಟ್ ಆಫೀಸ್ ಯಾವ್ದಿದೆ ಅಲ್ಲಿ ಬನ್ನಿ ಅಂತ ಹೇಳ್ತಾರೆ.
ಲೋಕಲ್ ಆಫೀಸ್ನಲ್ಲಿ ಹೋಗ್ತಾ ಇದ್ದೀನಿ. 3 ಗಂಟೆಗೆ ಹೋಗಿದ್ದೀನಿ, 50 ಇಶ್ಯೂ ಮಾಡ್ತಾ ಇರೋದು. 5 ನಿಮಿಷನಲ್ಲಿ ಕೊಟ್ಬಿಟ್ರೆ 40 ಕೊಟ್ಬಿಟ್ರೆ ಆಯ್ತು ಆಯ್ತು ಬೇರೆ ಜಾಗ ಹೋಗಿ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಇಲ್ಲಿ ಬಂದಿದ್ದು ನೋಡಿದ್ರೆ ಇಲ್ಲಿ ಬಂದು 5 ಗಂಟೆಗೆ ಬಂದು ನಿಲ್ಸಿದ್ದೀನಿ. ಇವಾಗ ಬಂದು ಹೇಳ್ತಾರೆ 2,000 ಕೊಟ್ಬಿಟ್ಟಿದೆ ಹೋಗಿ ಅಂತ, ನಾಳೆ ಬಾ ಹೇಳ್ತಾ ಇರೋದು.
ಸರ್, ಯಾವ ಕಾರಣಕ್ಕೆ ಸರ್ ಇಲ್ಲಿ ಖಾತೆ ತೆರಿತಾ ಇರೋದು, ನೀವು ಅಕೌಂಟ್ ತೆರಿತಾ ಇರೋದು, ಏನ್ ರೀಸನ್?
rahul gandhi ಹೇಳಿದಿಲ್ಲ ಸರ್, 8,500 ರೂಪಾಯಿ ಹಾಕ್ತೀನಿ ಅಂತ, ಅದಕ್ಕೆ ಎಲ್ಲ ಜನ ಬನ್ನಿ ಸೇರಿಸಿರೋದು.
ನಿಮಗೆ ವಿಶ್ವಾಸ ಇದೆ ನೆಕ್ಸ್ಟ್ ಇದು?
100% ವಿಶ್ವಾಸ ಇದೆ rahul gandhi ಬರ್ತಾರೆ ಅಂತ.
ಓಕೆ, आप किधर से आए? नहीं, क्यों करना चाहिए इधर अकाउंट ओपन? आप नजदीक पोस्ट ऑफिस में भी कर सकते हैं ना?
हाँ, ये rahul gandhi open किया ना उसने एक भरोसे तो भरोसे पर हमें भी ओपन करना चाहिए।
क्या बोले थे rahul gandhi,
ये 8,000 पैसे तुम्हारा अकाउंट में जीते तो पड़ेगा करके बोलते थे।
इसलिए आए आप लोग इधर?
हाँ, इधर आए इसलिए।
ಇದು ಇರೋದು rahul gandhi ಅವರು ನೀಡಿದಂತ ಸ್ಟೇಟ್ಮೆಂಟ್ ಏನಿದೆ ಅದರ ಇಂಪ್ಯಾಕ್ಟ್ ಬಹಳಷ್ಟು ಆಗ್ತಾ ಇರೋದು. ಬಹಳ ಮಹಿಳೆಯರೆಲ್ಲರೂ ಕೂಡ ಬಂದು ಸರತಿ ಸಾಲಿನಲ್ಲಿ ಕ್ಯೂ ನಿಂತಿದ್ದಾರೆ ಅಕೌಂಟ್ ಅನ್ನ ತೆರಲಿಕ್ಕೆ. ಎಲ್ಲರೂ ಕೂಡ ಕೇಂದ್ರ ಕಚೇರಿಗೆ ಬರ್ತಿರೋದ್ರಿಂದ ಸಾಕಷ್ಟು ರೀತಿಯಾದಂತಹ ತೊಂದರೆನೂ ಕೂಡ ಆಗ್ತಾ ಇದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಶರಣು ಹಂಪಿ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.